ಜೀವನದ ಮೌಲ್ಯಗಳು. ಕೆಲವರು ಜೀವನದ ಮೌಲ್ಯಗಳನ್ನು ವೈಯಕ್ತಿಕ ಎಂದು ಆಲೋಚನೆಯಲ್ಲಿದ್ದಾರೆ. ಆದರೆ ಜೀವನದ ಮೌಲ್ಯಗಳನ್ನು ಯಾವತ್ತಿಗೂ ವೈಯಕ್ತಿಕ ಎಂದು ಪರಿಗಣಿಸೋಕೆ ಆಗೋಲ್ಲ. ಏಕೆ ಅಂತಂದ್ರೆ ಜೀವನದ ಮೌಲ್ಯಗಳ ಉದ್ದೇಶವೇ ಒಂದು ಸಮಾಜದ ಹಿತದೃಷ್ಟಿಯಾಗಿದೆ. ನಿಖರವಾಗಿ ಅರ್ಥೈಸಬೇಕೆಂದ್ರೆ ಒಬ್ಬ ವ್ಯಕ್ತಿ ಒಬ್ಬನೇ ಕಾಡಿನಲ್ಲಿ ಜೀವಿಸುವುದಾದ್ರೆ ಆಗ ಈ ಜೀವನದ ಮೌಲ್ಯಗಳ ಅವಶ್ಯಕತೆ ಇಲ್ಲ. ಆದ್ರೆ ಹತ್ತಾರು ಜನಗಳ ಮಧ್ಯೆ ಜೀವಿಸುವಾಗ ಈ ಜೀವನದ ಮೌಲ್ಯಗಳು ಪ್ರಾಮುಖ್ಯತೆ ವಹಿಸುತ್ತದೆ. ಅಂದ್ರೆ ನಾವು ನಮ್ಮಷ್ಟಕ್ಕೆ ಜೀವಿಸಿ ನಮ್ಮದೇ ರೀತಿಯಲ್ಲಿ ಜೀವನ ಮೌಲ್ಯಗಳನ್ನು ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಒಂದು ಉತ್ತಮ ಜೀವನ ಮೌಲ್ಯಗಳಿಂದ ಮಾತ್ರನೇ ಒಂದು ಸಾಮಾಜಿಕ ಜೀವನವನ್ನು ಸುಗಮವಾಗಿ ಸಾಗಿಸಲು ಸಾಧ್ಯವಾಗುತ್ತದೆ. ನಮ್ಮ ಸನಾತನ ಧರ್ಮದಲ್ಲಿ ಈ ಮನುಷ್ಯನ ಮೂಲ ಕರ್ತವ್ಯಗಳನ್ನು ಹೆಚ್ಚಾಗಿ ಪುರುಷಾರ್ಥಗಳು ಎಂದು ಕರೆಯಲಾಗುತ್ತದೆ. ಅವು ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ನಾಲ್ಕು ಪುರುಷಾರ್ಥಗಳು ಸಮತೋಲಿತ ಮತ್ತು ತೃಪ್ತಿಕರ ಜೀವನವನ್ನು ನಡೆಸಲು ಒಂದು ಚೌಕಟ್ಟನ್ನು ಒದಗಿಸುತ್ತವೆ. ಇವು ಕಾನೂನುಬದ್ಧವಾಗಿ ಭೌತಿಕ ಮತ್ತು ಭಾವನಾತ್ಮಕ ಜೀವನವನ್ನು ಅನುಸರಿಸುವಾಗ ನಾವು ಈ ಮೌಲ್ಯಗಳ ಜೊತೆಗೆ ಬದುಕುವ ಮಹತ್ವವನ್ನು ಒತ್ತಿ ಹೇಳುತ್ತವೆ. ಮೊದಲನೆಯದು ಧರ್ಮ, ಅಂದ್ರೆ ಸದಾಚಾರ ಮತ್ತು ಕರ್ತವ್ಯ. ಧರ್ಮವು ವ್ಯಕ್ತಿಗಳ ನೀತಿವಂತಿಕೆ ಮತ್ತು ಸದ್ಗುಣಶೀಲತೆ ಜೀವನವನ್ನು ನಡೆಸಲು ಮಾರ್ಗದರ್ಶನ ನೀಡುವ ನೈತಿಕ ತತ್ವಗಳನ್ನು ಸೂಚಿಸುತ್ತದೆ. ಇದು ಸ್ವತಃ ತನ್ನ ಕರ್ತವ್ಯ ಮಾತ್ರವಲ್ಲದೆ ಕುಟುಂಬ, ಸಮಾಜ ಮತ್ತು ಪರಿಸರ ಈ ಎಲ್ಲವನ್ನೂ ನಿಭಾಯಿಸುವ ಕರ್ತವ್ಯಗಳನ್ನು ಸಹ ಒಳಗೊಂಡಿದೆ. ಧರ್ಮವು ಸತ್ಯ, ಪ್ರಾಮಾಣಿಕತೆ, ಕರುಣೆ ಮತ್ತು ನ್ಯಾಯವನ್ನು ಎತ್ತಿ ಹಿಡಿಯುತ್ತದೆ. ಪ್ರಾಮಾಣಿಕತೆ ಒಬ್ಬ ಜೀವನದ ಅಡಿಪಾಯ. ಎರಡನೆಯದು ಅರ್ಥ, ಅಂದ್ರೆ ಸಮೃದ್ಧಿ ಮತ್ತು ಭೌತಿಕ ಯೋಗಕ್ಷೇಮ. ಅರ್ಥವು ಭೌತಿಕ ಸಂಪತ್ತಿಗೆ, ಭದ್ರತೆಗೆ ಮತ್ತು ಯಶಸ್ಸಿನ ಅನ್ವೇಷಣೆಗೆ ಸಂಬಂಧಿಸಿದೆ. ಇದು ಒಬ್ಬರ ಲೌಕಿಕ ಜವಾಬ್ದಾರಿಗಳನ್ನು ಪೂರೈಸುವುದು, ತನಗೆ ಮತ್ತು ತನ್ನ ಕುಟುಂಬಕ್ಕೆ ಸೌಕರ್ಯವನ್ನು ಒದಗಿಸುವುದು ಮತ್ತು ಆರಾಮದಾಯಕ ಜೀವನಕ್ಕಾಗಿ ಸ್ಥಿರವಾದ ಅಡಿಪಾಯ ರಚಿಸುವುದನ್ನು ಈ ಅರ್ಥದಲ್ಲಿ ಸೂಚಿಸುತ್ತದೆ. ಮತ್ತು ಪ್ರತಿಯೊಬ್ಬರೂ ತಮ್ಮ ಈ ಜೀವನವನ್ನು ಅರ್ಥೈಸಿಕೊಳ್ಳಬೇಕಾಗುತ್ತದೆ. ಮೂರನೆಯದು ಕಾಮ, ಅಂದರೆ ಆಸೆ ಮತ್ತು ಆನಂದ. ಕಾಮ ಅಂದರೆ ಆಸೆಗಳು, ಭಾವೋದ್ರೇಕಗಳು ಮತ್ತು ಸೌಂದರ್ಯದ ಆನಂದವನ್ನು ಅನುಸರಿಸುವುದು. ಇದು ಕಾನೂನುಬದ್ಧ ಸೌಂದರ್ಯ, ಪ್ರೀತಿ, ಸಂಬಂಧಗಳ ಮೆಚ್ಚುಗೆಯನ್ನು ಒಳಗೊಂಡಿದೆ ಮತ್ತು ತನ್ನ ಆಸೆಗಳನ್ನು ಈಡೇರಿಸಿಕೊಳ್ಳುವುದು. ಇದನ್ನು ಧರ್ಮದ ಮಿತಿಯೊಳಗೆ ಮತ್ತು ತನಗೂ ಅಥವಾ ಇತರರಿಗೂ ಹಾನಿಯಾಗದಂತೆ ಅನುಸರಿಸಬೇಕು. ಯಾವುದೇ ಆಗಲಿ ಒಂದು ಮಿತಿಯಲ್ಲಿ ಇಲ್ಲದಿದ್ದರೆ ಅದು ವಿನಾಶಕ್ಕೆ ಕಾರಣವಾಗುತ್ತದೆ. ನಾಲ್ಕನೆಯದು ಮೋಕ್ಷ, ಅಂದರೆ ಮುಕ್ತಿ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯ. ಮೋಕ್ಷವು ಜೀವನದ ಅಂತಿಮ ಗುರಿಯಾಗಿದೆ. ಜನನ ಮತ್ತು ಮರಣ ಈ ಚಕ್ರದಿಂದ ವಿಮೋಚನೆಯನ್ನು ಪ್ರತಿನಿಧಿಸುತ್ತದೆ. ಇದು ಒಬ್ಬರ ನಿಜವಾದ ಸ್ವರೂಪವನ್ನು ಅರಿತುಕೊಳ್ಳಲು, ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆದುಕೊಳ್ಳಲು ಮತ್ತು ದೈವಿಕತೆಯೊಂದಿಗೆ ವಿಲೀನಗೊಳ್ಳುವುದನ್ನು ಒಳಗೊಂಡಿದೆ. ಧ್ಯಾನ, ಆತ್ಮ ಸಾಕ್ಷಾತ್ಕಾರ, ಆಧ್ಯಾತ್ಮಿಕ ಗ್ರಂಥಗಳ ಅಧ್ಯಯನ ಇಂತಹ ಅಭ್ಯಾಸಗಳು ಮೋಕ್ಷದತ್ತ ಪ್ರಯಾಣಿಸುವಲ್ಲಿ ಸಹಾಯ ಮಾಡುತ್ತದೆ. ಈ ನಾಲ್ಕು ಪುರುಷಾರ್ಥಗಳಿಗೆ ಅನುಗುಣವಾಗಿ ಕೆಲವು ನಿರ್ದಿಷ್ಟ ಮೌಲ್ಯಗಳನ್ನು ಪಾಲಿಸಬೇಕು. ಇವುಗಳ ಪಾಲನೆಯಿಂದ ನಮ್ಮ ಜೀವನದ ಪರಿಪಕ್ವತೆಯನ್ನು ಕಾಣಬಹುದಾಗಿದೆ. ಅವು ಯಾವುದೆಂದರೆ, ಮೊದಲನೆಯದು ಸತ್ಯ. ಸತ್ಯ ನುಡಿಯುವುದು, ಪ್ರಾಮಾಣಿಕತೆ ಮತ್ತು ಸಮಗ್ರತೆಯ ಬದುಕು ನಮಗೆ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ಏಕೆಂದರೆ ಸತ್ಯಕ್ಕೆ ಸಾವಿಲ್ಲ, ಸತ್ಯ ಎಂದೆಂದಿಗೂ ಚಿರಾಯು. ಎರಡನೆಯದು ಕರುಣೆ. ನಾವು ಬುದ್ಧಿಜೀವಿಗಳು, ಬುದ್ಧುಗಳಲ್ಲ. ಹಾಗಾಗಿ ನಮ್ಮ ಸುತ್ತ ಇರುವ ಎಲ್ಲ ಜೀವಿಗಳ ಬಗ್ಗೆ ಸಹಾನುಭೂತಿ ಮತ್ತು ದಯೆಯಿಂದ ಕಾಣಬೇಕು. ಇದು ಪರಸ್ಪರ ಸಂಬಂಧದ ಭಾವನೆಯನ್ನು ಹೆಚ್ಚಿಸುತ್ತದೆ. ಮೂರನೆಯದು ಅಹಿಂಸೆ. ಇದೊಂದು ಸೂಕ್ಷ್ಮ ತತ್ವವಾಗಿರುತ್ತದೆ. ನಮ್ಮ ಸುತ್ತಮುತ್ತಲಿರುವ ಎಲ್ಲ ಜೀವಿಗಳಿಗೂ ಜೀವಿಸುವ ಅವಕಾಶವಿದೆ. ಹೀಗಾಗಿ ನಾವು ಯಾರಿಗೂ ಹಾನಿ ಮಾಡದೆ ಸುಗಮವಾಗಿ ಜೀವಿಸಬೇಕು. ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ನಾಲ್ಕನೆಯದು ಶಿಸ್ತು. ಇದು ನಮ್ಮೆಲ್ಲರ ಜೀವನದ ಬುನಾದಿಯಾಗಿದೆ. ಒಬ್ಬನ ಯಶಸ್ವಿಗೆ ಈ ಶಿಸ್ತು ಹೆಚ್ಚಿನ ಪ್ರಾಮುಖ್ಯತೆ ವಹಿಸುತ್ತದೆ. ವೈಯಕ್ತಿಕ ಬೆಳವಣಿಗೆ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ಶಿಸ್ತಿನ ಅಭ್ಯಾಸ ಬಹುದೊಡ್ಡ ಪಾತ್ರ ವಹಿಸುತ್ತದೆ. ಐದನೆಯದು ದಾನ. ಈ ಜಗತ್ತಿನಲ್ಲಿ ನಂದು ಎನ್ನುವುದು ಕ್ಷಣಿಕ. ಸಂಪನ್ಮೂಲಗಳನ್ನು ಹಂಚಿಕೊಳ್ಳುವುದು ಮತ್ತು ಅಗತ್ಯ ಇರುವವರಿಗೆ ಸಹಾಯ ಮಾಡುವುದನ್ನು ಪುಣ್ಯದ ಕಾರ್ಯಗಳೆಂದು ಪರಿಗಣಿಸಲಾಗುತ್ತದೆ. ಆರನೆಯದು ಶುದ್ಧತೆ. ಪ್ರತಿಯೊಬ್ಬರ ಪ್ರಗತಿಗೆ ದೈಹಿಕ ಮತ್ತು ಮಾನಸಿಕ ಶುದ್ಧತೆಯನ್ನು ಕಾಪಾಡಬೇಕಾಗುತ್ತದೆ. ಅಂತರಂಗ ಹಾಗೂ ಬಹಿರಂಗ ಶುದ್ಧಿಗೊಳಿಸಿ ನಿರ್ಮಲ ಮನಸ್ಸಿನೊಂದಿಗೆ ನಾವು ಯಾವುದೇ ಕಾರ್ಯವನ್ನು ಪ್ರಾಪ್ತಯಿಸಬಹುದು. ಆದರೆ ಈ ಚಂಚಲ ಬುದ್ಧಿಶಕ್ತಿಯಿಂದ ಏನನ್ನೂ ಸಾಧಿಸಲಾರ. ಏಳನೆಯದು ಮೈತ್ರಿ. ಈ ನಕಾರಾತ್ಮಕ ಚಿಂತನೆಯಿಂದ ಯಾರನ್ನು ದ್ವೇಷಿಸದೆ ಎಲ್ಲರೊಂದಿಗೂ ಸಕಾರಾತ್ಮಕ ಸಂಬಂಧಗಳನ್ನು ಬೆಳೆಸಿ ಮತ್ತು ಸಮಾಜದಲ್ಲಿ ಸಾಮರಸ್ಯವನ್ನು ಬೆಳೆಸುವಲ್ಲಿ ಮೈತ್ರಿಯು ಪ್ರೋತ್ಸಾಹಿಸುತ್ತದೆ. ಎಂಟನೆಯದು ಅಸೂಯೆ. ಅಸೂಯೆಯಿಂದ ಈ ಮನುಷ್ಯನ ಜೀವನ ಯಾವ ತಿರುವು ಬೇಕಾದರೂ ಪಡೆದುಕೊಳ್ಳುತ್ತದೆ. ಹಾಗಾಗಿ ಯಾರನ್ನು ಅಸೂಯೆಯಿಂದ ಕಾಣದೆ ಮತ್ತು ಸಂತೃಪ್ತಿಯ ಮನಸ್ಸನ್ನು ಬೆಳೆಸಿಕೊಳ್ಳುವುದು ಆಂತರಿಕ ಶಾಂತಿಗೆ ಮುಖ್ಯವೆಂದು ಪರಿಗಣಿಸಲಾಗಿದೆ. ಒಂಬತ್ತನೆಯದು ಕ್ಷಮೆ. ಈ ಕ್ಷಮೆ ಎಂಬುದು ಆಧ್ಯಾತ್ಮಿಕ ಪರಿಪಕ್ವತೆಯ ಸಂಕೇತವಾಗಿ ಪರಿಗಣಿಸಲಾಗಿದೆ. ಇನ್ನೊಬ್ಬರ ತಪ್ಪನ್ನು ಎತ್ತಿಹಿಡಿದು ಅದರಿಂದ ನಾವು ಏನನ್ನೂ ಸಾಧಿಸಲಾಗದು. ಹಾಗಾಗಿ ತಪ್ಪಿತಸ್ಥರಿಗೆ ತಪ್ಪನ್ನು ಅರ್ಥೈಸಿ ಕ್ಷಮಿಸುವುದೇ ಉತ್ತಮ. ಈ ಎಲ್ಲ ಪುರುಷಾರ್ಥಗಳನ್ನು ಹಾಗೂ ಅದಕ್ಕೆ ಅನುಗುಣವಾಗಿರುವ ಮೌಲ್ಯಗಳನ್ನು ಒಗ್ಗೂಡಿಸಿ ಈ ಜೀವನ ಮೌಲ್ಯಗಳ ಬಗ್ಗೆ ತೀಕ್ಷ್ಣವಾಗಿ ಹೇಳಬೇಕೆಂದರೆ, ತನ್ನ ಸ್ವಾರ್ಥವನ್ನು ಸ್ವಲ್ಪ ಮಟ್ಟಿಗಾದರೂ ಪಕ್ಕಕ್ಕಿಟ್ಟು ಸಾಮಾಜಿಕ ಹಿತದೃಷ್ಟಿಗಾಗಿ ತನ್ನ ಕರ್ತವ್ಯಗಳನ್ನು ಹೆಚ್ಚಿಸಿಕೊಳ್ಳುವುದು. ಈ ಎಲ್ಲಾ ಜೀವನ ಮೌಲ್ಯಗಳು ಸದಾಚಾರವಾಗಿರಬೇಕು. ಈ ಮಾಹಿತಿ ನಿಮಗೆ ಹೇಗಿದೆ ಎಂದು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರೆಯಬೇಡಿ.